ದಾಖಲೆಗಳ ಧೂಳೆಬ್ಬಿಸಿದ ವೀರರ ಪಡೆ ನಮ್ಮ RCB. ನರ ನರಗಳ ನವಿರೇಳಿಸಿದ ಧೀರರ ನಡೆ ಇವರ ಹಾಬಿ. ರಣಕಣದಲ್ಲಿ ರಾರಾಜಿಸಿದ ರಾಯಲ್ ಗಜಪಡೆ RCB. ರನ್ಯಂತ್ರವ ಅಭಿಮಂತ್ರಿಸಿದ ಕರುನಾಡಿನ ಕುಡಿ RCB. ಹಲವರ ಕನಸನ್ನು ನನಸಾಗಿಸಿದ ಕಪ್ಪು ಎತ್ತುತ್ತಾ ಬಾ. ಅಣುಕಿಸುವ ಎದುರಾಳಿಯ ಎದೆ ನಡುಗಿಸಿಕೊಟ್ಟರು ಪೈಪೋಟಿ. ರಣಕೇಕೆಯ ಕಾಡ್ಗಿಚ್ಚುಗಳಿಗೆ ಯಾರೂ ಇಲ್ಲ ಸರಿಸಾಟಿ. ವನವಾಸವ ಮುಗಿಸಿ ಬಂದು ಯುದ್ಧದಿ ಲಭಿಸಿತು ಜಯಬೇರಿ. ಕೊನೆ ಕ್ಷಣದಲ್ಲೂ ಛಲವನ್ನು ಬಿಡದ ನಿಯತ್ತೆ ಗೆಲುವಿಗೆ ರೂವಾರಿ. ಸೋತರು ಎದೆಗುಂದೇ ಇಲ್ಲ, ಗುರಿಯಂತೂ ಮುಟ್ಟಿದೆವಲ್ಲ. ಈ ಸಲ ಕಪ್ ನಮ್ದು ಅಂತ ಜಗತ್ತಿಗೆ ಸಾರಿದೆವಲ್ಲ. ಹಲವರ ಕನಸನ್ನು ನನಸಾಗಿಸಿದ ಕಪ್ಪು ಎತ್ತುತ್ತಾ ಬಾ.